ಇವೆಲ್ಲ ಹೇಳಬೇಕು ಹೇಳಬಾರ್ದು ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ನೀವು ಕೇಳಿದ್ರು ಅಂತ ಹೇಳ್ತಾ ಇದ್ದೀನಿ. ಆ ಟೈಮಲ್ಲಿ ಎಲ್ಲ ಕ್ಯಾಶ್ ನಡೀತಾ ಇತ್ತು. ಸೊ ಮಧ್ಯರಾತ್ರಿ ಕಷ್ಟ ಬಂದಾಗ ಹರ್ಷ ದರ್ಬಾರ್ ನೆನ್ಪು ಬರ್ತಿದ್ದು, ಬೇರೆ ಬೇರೆ ಯಾರು ನೆನಪು ಬರ್ತಿರ್ಲಿಲ್ಲ. ಯಾಕಂದರೆ ನಾನು ಯಾವುದು ಹಿಂದೆ ಮುಂದೆ ನೋಡದೆ ಕೊಟ್ಬಿಡ್ತಾ ಇದ್ದೆ. ಕೆಲವು ಸುಮಾರು ವಿಷಯಗಳು ಇದ್ದಾವೆ, ನೀವು ಕೇಳಿದ್ರೆ ನೀವು ನೀವು ಯಾವ ಥರ ಮನುಷ್ಯರು ಅಂತ ಹೇಳ್ಬಿಡ್ತಾರೆ ನನ್ನ. ಸೊ ಅದಕ್ಕೆ ಟೋಟಲಿ ಅಲ್ಲಿ ಆ ಕಡೆ ಗಾಂಧಿನಗರ ಹೋಗಿ ಹೋಗೋದೇ ಸ್ಟಾಪ್ ಮಾಡಿಬಿಟ್ಟೆ ನಾನು.
ನಿಮಗೆ ಬೇಜಾರಾಗ್ಲಿಲ್ವಾ ಎಲ್ಲೂ ಸಿನಿಮಾದಿಂದ ದೂರ ಆಗಿದ್ದು?
ಬೇಜಾರಾಗತ್ತೆ, ಏನು ಮಾಡೋಣ. ನೀವು ಯಾರೋ ಒಂದು ಡೈರೆಕ್ಟರ್ನ ಫಿಕ್ಸ್ ಮಾಡ್ತೀರಾ, ಫಿಕ್ಸ್ ಮಾಡಿದಾಗ ಎಲ್ಲ ಚೆನ್ನಾಗೇ ಮಾತಾಡ್ತಾರೆ, ಎಲ್ಲನೂ ನೀವು ಹೇಳಿ ಅಂದ್ಕೊಂಡಾಗೆ ಹೇಳ್ತಾರೆ. ಒಂದ್ಸತಿ ಕಮಿಟ್ ಆದಮೇಲೆ ಅವ್ರ ಬಣ್ಣ ಸ್ಟಾರ್ಟ್ ಆಗಿಬಿಡುತ್ತೆ. ರಿಲೀಸ್ ಮಾಡೋಕ್ಕಾಗಲ್ಲ, ಥಿಯೇಟರ್ ಸಿಗಲ್ಲ, ಫೈನಾನ್ಸ್ ಸಿಗಲ್ಲ, ಮಾರ್ಕೆಟ್ ಇದ್ದವ್ರಿಗೆ ಮಾತ್ರ ಅದು ಅಷ್ಟು ಸ್ಕೋಪ್ ಇತ್ತು. ಅದರಿಂದ ಆ ಟೈಮಲ್ಲಿ ಎರಡು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂದರೆ ನನಗೆ ನನ್ನ ಲೈಫೇ ಟರ್ನಿಂಗ್ ಪಾಯಿಂಟ್ ಥರ ಇತ್ತದು. ಸೊ ಅದಕ್ಕೆ ನಾನು ಶಿಫ್ಟ್ ಆಗಿಬಿಟ್ಟೆ ಈ ಕಡೆ.
ನೂರೊಂದು ನೂರೊಂದು ನೆನಪು.
ಎಲ್ಲ ಪ್ರೊಡ್ಯೂಸರ್ಸು ಈ ಮಾತು ಹೇಳಬೇಕು ಬೇಡ ಗೊತ್ತಿಲ್ಲ ನನಗೆ, ಬಟ್ ನೀವು ಕೇಳ್ತಾ ಅಂತ ಹೇಳ್ತೇನೆ ಅಷ್ಟೇ. ಎಲ್ಲ ಪ್ರೊಡ್ಯೂಸರ್ಸ್ ಪ್ರಾಫಿಟ್ ಹನ್ನೆರಡು ಲಕ್ಷ ಹದಿನೈದು ಲಕ್ಷ ಪ್ರಾಫಿಟ್ ತೊಗೊಂಡೋದ್ರು, ನನ್ನ ಕ್ಯಾಪಿಟಲ್ ಬರಲಿಲ್ಲ. ಕ್ಯಾಪಿಟಲ್ ಐದು ಲಕ್ಷ ಕಮ್ಮಿ ಬಂತು. ಅದು ರಿಲೀಸ್ ಆಗಿ ಆರು ತಿಂಗಳು ಆದಮೇಲೆ. ಸೊ ಈ ಥರ ಸುಮಾರುಗಳು ಇನ್ನೂ ಭಾಳ ಬೇಕಾದಷ್ಟು ಇದ್ದಾವೆ. ಇವೆಲ್ಲ ಹೇಳಬೇಕು ಹೇಳಬಾರ್ದು ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ನೀವು ಕೇಳಿದ್ರು ಅಂತ ಹೇಳ್ತಾ ಇದ್ದೀನಿ.
ಬಟ್ ಸಾಕಷ್ಟು ಸಿನಿಮಾಗಳಿಗೆ ಫೈನಾನ್ಸು ಮಾಡಿದ್ರಿ ಆಮೇಲೆ.
ಹೌದು,
ಸೊ ಫೈನಾನ್ಸ್ ಅನ್ನೋದು ಒಂದು ಆರ್ಟು ಸರ್. ಅಂದರೆ ದುಡ್ಡು, ಯಾಕೆಂದರೆ ದುಡ್ಡು
ಬಟ್ ನಾನು ಗಾಂಧಿನಗರ್ ಪ್ರೊಫೆಷ್ನಲ್ ಫೈನಾನ್ಸರ್ ಅಲ್ವಲ್ಲ.
ಅಲ್ಲ
ನಾನೇನಾದರೂ ಓಕೆ, ಎಲ್ಲ ಆವಾಗೆಲ್ಲ ಫ್ರೆಂಡ್ಸ್, ಎಲ್ಲ ಪ್ರೊಡ್ಯೂಸರ್ ಫ್ರೆಂಡ್ಸ್, ಇವಾಗಲೂ ಫ್ರೆಂಡ್ಸ್ ಇದ್ದಾರೆ. ಸೊ ಆ ಟೈಮಲ್ಲಿ ಎಲ್ಲ ಕ್ಯಾಶ್ ನಡೀತಾ ಇತ್ತು. ಸೊ ಮಧ್ಯರಾತ್ರಿ ಕಷ್ಟ ಬಂದಾಗ ಹರ್ಷ ದರ್ಬಾರ್ ನೆನ್ಪು ಬರ್ತಿದ್ದು, ಬೇರೆ ಬೇರೆ ಯಾರು ನೆನಪು ಬರ್ತಿರ್ಲಿಲ್ಲ. ಯಾಕಂದರೆ ನಾನು ಯಾವುದು ಹಿಂದೆ ಮುಂದೆ ನೋಡದೆ ಕೊಟ್ಬಿಡ್ತಾ ಇದ್ದೆ.
ಎಲ್ಲ ಅದೇ ನಿಮ್ಮ ಅಡ್ವಾಂಟ್ ನೇಚರ್ನ ಅಡ್ವಾಂಟೇಜ್ ತೊಗೊಂಡ್ರ
ಅನ್ಭವ ಅನ್ನ ಆ ಥರ ಅನ್ಕೋಬೋದು ಅಷ್ಟೇ ಈಗ. ಸೊ ಅದರಿಂದ ನನಗೆ ತೊಂದರೆ ಆಗಿದೆ, ಅವ್ರಿಗೆ ಯಾರಿಗೂ ತೊಂದರೆ ಆಗಲಿಲ್ಲ.
ಸರ್? ಇವಾಗ ಒಂದು ಸಿನಿಮಾಗೆ ನಾವು ಒಂದಿಷ್ಟು ದುಡ್ಡು ಹಾಕ್ತೀವಿ, ಅದರಲ್ಲಿ ಒಂದಿಷ್ಟು ವ್ಯಾಪಾರ ಆಯಿತು, ದುಡ್ಡು ಬಂತು ಅಂತಂದರೆ ಮತ್ತೆ ಮುಂದುವರಿಸ್ತೀವಿ. ಓಕೆ, ಒಂದು ಸಿನಿಮಾ ಆಗಿಲ್ಲ, ಇನ್ನೊಂದು ಸಿನಿಮಾ ಮಾಡ್ತೀವಿ, ಇನ್ನೊಂದು ಸಿನಿಮಾ ಆಗಲಿಲ್ಲ, ಇನ್ನೊಂದು ಸಿನಿಮಾ ಮಾಡ್ತೀವಿ. ಆದರೆ ನೀವು ಪಾಪ ಯಾವುದೇ ಸಿನಿಮಾ ಪಾಪ ನಿಮ್ಗೆ ಎಷ್ಟೇ ಕೈ ಕಚ್ಚಿದ್ರು ನೀವು ಸಹಾಯ ಮಾಡೋದನ್ನು ನಿಲ್ಲಿಸಲೇ ಇಲ್ಲ. ಇದು ಏನು ಸಿನಿಮಾ ಮೇಲಿರೋ ಪ್ರೀತಿಗೆ ಅಥವಾ ನಿಮ್ಮ ನೇಚರೇ ಆ ರೀತಿನ?
ನನ್ನ ನೇಚರೇ ಹಂಗಿದೆ, ನಾನು ಯಾರಿಗೂ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ.
ಕೆಲವು ಸುಮಾರು ವಿಷಯಗಳು ಇದ್ದಾವೆ, ನೀವು ಕೇಳಿದ್ರೆ ನೀವು ನೀವು ಯಾವ ಥರ ಮನುಷ್ಯರು ಅಂತ ಹೇಳ್ಬಿಡ್ತಾರೆ ನನ್ನ. ಸೊ ಅದಕ್ಕೆ ಟೋಟಲಿ ಅಲ್ಲಿ ಆ ಕಡೆ ಗಾಂಧಿನಗರ ಹೋಗಿ ಹೋಗೋದೇ ಸ್ಟಾಪ್ ಮಾಡಿಬಿಟ್ಟೆ ನಾನು.
ನಿಮಗೆ ಬೇಜಾರಾಗ್ಲಿಲ್ವಾ ಎಲ್ಲೂ ಸಿನಿಮಾಯಿಂದ ದೂರ ಆಗಿದ್ದು?
ಬೇಜಾರಾಗತ್ತೆ, ಏನು ಮಾಡೋಣ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರಿಗೂ ಬೇಕಲ್ಲ ಚಪ್ಪಾಳಿ, ಎರಡು ಎರಡು ಕೈಲಿ ಬ ಹೊಡಿಯೋಕ್ಕಾಗತ್ತೆ. ನನಗೂ ಇಂಟ್ರೆಸ್ಟ್ ಇದೆ, ನಾನು ವಿದೌಟ್ ಫ್ರೀಯಲ್ಲಿ ಕೆಲಸ ಮಾಡೋಕ್ಕೆ ರೆಡಿ ಇದ್ದೆ. ಒಳ್ಳೆ ಪ್ರೊಡಕ್ಷನ್, ಒಳ್ಳೆ ಪ್ರೊಡ್ಯೂಸರ್ಸು, ಒಳ್ಳೆ ಡೈರೆಕ್ಟರ್ಸ್ ಬರಬೇಕು ತಾನೆ. ಅವ್ರಿಗೆ ಮಾರ್ಕೆಟ್ ಇದ್ದವ್ರು ತೊಗೊಂಡು ಕಮರ್ಷಿಯಲ್ ಹೀರೋನ ಹಾಕ್ಕೊಂಡು ಮಾಡ್ಬೇಕಾದ್ರೆ ಅವಾಗೂ ನಾಲ್ಕೈದು ಜನನೇ ಇದ್ದರು. ಸೊ ಆ ಥರ ನನಗೆ ಒಂದು ಯಾವುದೋ ಒಳ್ಳೆ ಪ್ರೊಡಕ್ಷನ್ ಆಗಲಿ, ಪ್ರೊಡ್ಯೂಸರ್ಸ್ ಆಗಲಿ, ಡೈರೆಕ್ಟರ್ಸ್ ಆಗಲಿ ಬರಲಿಲ್ಲ.
ಸರ್, ನೀವು one of the very good looking artist ಅವಾಗ, ಹ್ಯಾಂಡ್ಸಮ್ ಹೀರೋ ನೀವು ಅವಾಗ. ಅಂದರೆ ನಿಮ್ಮ ಲುಕ್ಕು, ನಿಮ್ಮ ಅಪಿಯರೆನ್ಸು, ನಿಮ್ಮ ಹೇರ್ ಸ್ಟೈಲು ಇದೆಲ್ಲವೂ ಭಾಳ ಅದ್ಭುತವಾಗಿದ್ದಂಥ ಒಬ್ಬ ಕಲಾವಿದ. ಓಕೆ, ನೀವು ಅಂದ್ಕೊಂಡಂಗೆ ಕೆಲವು ಒಳ್ಳೆ ಸ್ಕ್ರಿಪ್ಟ್ ಆಗಲಿ, ಪ್ರೊಡಕ್ಷನ್ ಹೌಸ್ ಆಗಲಿ ಬರಲಿಲ್ಲ. ಬಟ್ ಮುಂದಕ್ಕೂ ಕೂಡ ನಿಮ್ಮದೇ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಒಳ್ಳೆ ಕತೆ ಮಾಡೋಣ, ಒಂದು ಒಳ್ಳೆ ಡೈರೆಕ್ಟರ್ ನಿಂತ್ಕೊಂಡು ಮಾಡೋಣ, ನೀವು ಯಾಕೆ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ವಾ?
ನೋಡಿ Raghuram, ಏನಂದರೆ ನಿಮಗೆ ಫ್ಯಾಕ್ಟಾಗಿ ಹೇಳ್ತೀನಿ, ಸಿನಿಮಾದಲ್ಲಿ ನೀವು ಯಾರೋ ಒಂದು ಡೈರೆಕ್ಟರ್ನ ಫಿಕ್ಸ್ ಮಾಡ್ತೀರಾ, ಫಿಕ್ಸ್ ಮಾಡಿದಾಗ ಎಲ್ಲ ಚೆನ್ನಾಗೇ ಮಾತಾಡ್ತಾರೆ, ಎಲ್ಲನೂ ನೀವು ಹೇಳಿ ಅಂದ್ಕೊಂಡಾಗೆ ಹೇಳ್ತಾರೆ. ಒಂದ್ಸತಿ ಕಮಿಟ್ ಆದಮೇಲೆ ಅವ್ರ ಬಣ್ಣ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ನಿಮ್ಗೆ ಗೊತ್ತಿದೆ, ಎಲ್ಲ ನಿಮ್ಗೆ ವಿಷಯ ಏನು ಹೇಳಬೇಕಾಗಿಲ್ಲ, ನೀವು ಇಂಡಸ್ಟ್ರಿಯಲ್ಲಿ ಇರೋದು ನಿಮಗೆಲ್ಲ ವಿಷಯ ಗೊತ್ತಿದೆ.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಟೀ ಕುಡಿಯೋಕೆ ಕಾಸಿರಲ್ಲ, ಇಲ್ಲಿ ಬಂದು ಹಾಂ ಪ್ಯಾಕಪ್ ಆದ ತಕ್ಷಣ ಅವರಿಗೆ ರೆಡಿ ಇರಬೇಕು, ಎಲ್ಲ ಊಟ ತಿಂಡಿ, ವೆಜ್ಜು ನಾನ್ ವೆಜ್ಜು ಅವ್ರು ಕೇಳಿ ತಂದು ಕೊಡಬೇಕು.
ದರ್ಬಾರ್ ಮಾಡ್ತಾರೆ.
ಒಳ್ಳೆ ಪ್ರೊಡ್ಯೂಸರ್ ಹೆಂಗಾಗ್ಬಿಡ್ತಾರಂದರೆ ಒಂದು ಒಂದು ಮ್ಯಾನೇಜರ್ ಥರ ಆಗ್ಬಿಡ್ತಾನೆ. ಅಪ್ ನಮ್ಮ ಆ ಥರ ಟ್ರೀಟ್ ಮಾಡೋದು ಸ್ಟಾರ್ಟ್ ಮಾಡ್ಬಿಡ್ತಾರೆ ಎಲ್ಲ ಟೆಕ್ನಿಷಿಯನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಎಲ್ಲರೂ. So it's not fair actually. ಪ್ರೊಡ್ಯೂಸರ್ಸ್ಗೆ ಎಷ್ಟು ಜನ ಪ್ರೊಡ್ಯೂಸರ್ಸ್ ಸರ್ ಈಗ ಹಳೆಬರಲ್ಲಿ ಯಾರು ಮಾಡ್ತಾ ಇದ್ದಾರೆ ಹೇಳಿ ನನಗೆ? ಅವ್ರಿಗೆ ಕನ್ವಿನ್ಸ್ ಕೊಡ್ತೀವಿ, ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಎಲ್ಲ ಏನು ಬೇಕು ಎಲ್ಲ ಕೊಡ್ತೀವಿ.
ರೆಮ್ಯುನರೇಷನ್.
ಕೆಲಸದಲ್ಲಿ ಮಾತ್ರ ಒಂದು ಹತ್ತು ನಿಮಿಷ ಲೇಟ್ ಆಗ ಆಗತ್ತೆ, ಒಂದು ಹತ್ತು ನಿಮಿಷ ಪ್ರೊಲಾಂಗ್ ಮಾಡ್ತೀವಿ ಅಂದರೆ ಡಬಲ್ ಬಾಟ ಅಂತಾರೆ. ಹತ್ತು ನಿಮಿಷ ಹೆಂಗೆ ಸರ್ವೆ ಆಗ್ತದೆ ಹೇಳಿ ನಮ್ಮ ಪ್ರೊಡ್ಯೂಸರ್ಸ್? ನಮ್ಮ ಕೇರಳ ಅದೇ ಆ ಟೈಮಲ್ಲಿ ಕೇರಳ ಪ್ರೊಡಕ್ಷನ್ ಅವರು ಇದರಲ್ಲಿ ಎಲ್ಲ ಪರ್ಸೆಂಟೇಜ್ ಥಿಯೇಟರ್ಸ್ ಇರೋದು. ನಮ್ಮಲ್ಲಿ ಬಾಡಿಗೆ ಪಿಕ್ಚರು ಮುಗಿಸೋದೊಂದು ಕಷ್ಟ ಆಯ್ತು ಅವಾಗ, ಮುಗಿಸಿದ ಮೇಲೆ ರಿಲೀಸ್ ಮಾಡೋ ಅದಕ್ಕಿಂತ ದೊಡ್ಡ ಡಬಲ್ ಕಷ್ಟ. ಥಿಯೇಟರ್ ಸಿಗ್ತಿರ್ಲಿಲ್ಲ. ಥಿಯೇಟರ್ ಸಿಕ್ಕಿದ್ರೆ ಬಿಸ್ನೆಸ್ ಆಗ್ತಿರ್ಲಿಲ್ಲ. ಈ ಥರ ಸುಮಾರು ಪ್ರಾಬ್ಲಮ್ಸ್ಗಳು ಇದ್ದು. ಪ್ರಾಕ್ಟಿಕಲಿ ನಾಲ್ಕೈದು ಪ್ರೊಡಕ್ಷನ್ ಹೌಸ್ ಬಿಟ್ಟರೆ ಯಾರಿಗೂ ಥಿಯೇಟರು ಸಿಗ್ತಿರ್ಲಿಲ್ಲ. ಥಿಯೇಟರ್ ಸಿಕ್ಕಿದ್ರೆ ಪರ್ಪಸ್ಲಿ ಕಿಲ್ ಮಾಡೋದು ಸಿನಿಮಾ. ಅವೆಲ್ಲ ಸಿಕ್ಕಾಪಟ್ಟೆ ಪಾಲಿಟಿಕ್ಸ್ ಅವಾಗ ಇದ್ದಿದ್ದು. ಇವಾಗೂ ಇರ್ಬೋದು, ಗೊತ್ತಿಲ್ಲ ನನಗೆ. ಪ್ರಿಂಟ್ ಹಾಕಿ ಪ್ರಿಂಟ್ ಎಲ್ಲ ಕಳಿಸ್ಬೇಕು ನಾವು ಥಿಯೇಟ್ರ್ ಥಿಯೇಟ್ರ್. ಈಗಂತೂ ಎಲ್ಲ ಸೆಟ್ಲೈಟ್ ಆಗಿದೆ. ಸೊ ಅವಾಗ ಭಾಳ ಅಂದರೆ ಸಿನಿಮಾನೇ ಒಂದು ದೊಡ್ಡ ಯುದ್ಧ ಥರ, ವಾರ್ ಥರ ಇತ್ತು ನಮಗೆ ಅದು. ಸ್ಟಾರ್ಟಿಂದ ಫಿನಿಶ್ ಆಗಿ ರಿಲೀಸ್ ಆಗೋವರೆಗೆ.
ಈಗ ಕ್ವಶನ್ ಮಾರ್ಕ್ ಮಾಡಿದ್ರಿ, ಟೇಕ್ ಆಫ್ ಆಗಲಿಲ್ಲ. ಆಪ್ರೇಷನ್ ಅಂತ ಸಿನಿಮಾ ತುಂಬ ಒಂದು ಕ್ರಿಟಿಕಲ್ ಆಗಿದ್ದಾಗ ನೀವು ಅದನ್ನು ಟೇಕ್ ಓವರ್ ಮಾಡಿದ್ರಿ, ಸಿನಿಮಾ ಮುಗಿಸಿ ರಿಲೀಸ್ ಮಾಡಿದ್ರಿ. ಓಮ್ ಎಲ್ಲ ಸಿನಿಮಾ ಬಂತು, ಸೂಪರ್ ಡೂಪರ್ ಹಿಟ್ ಆಯಿತು. ಆಮೇಲೆ ಎ ಅನ್ನೋ ಸಿನಿಮಾ ಬಂತು, ಉಪ್ಪಿಯವರು ಒಬ್ಬ ಹೀರೋ ಕೂಡ ದೊಡ್ಡದಾಗಿ ಪ್ರೂವ್ ಆದರು. ಬಟ್ ಆಮೇಲಿಂದ ನೀವೆಲ್ಲೂ ಒಂದು ಪ್ರೊಡ್ಯೂಸ್ ಮಾಡಬೇಕು, ಉಪೇಂದ್ರ ಅವ್ರನ್ನ ಇಟ್ಬಿಟ್ಟು ಡೈರೆಕ್ಟ್ ಮಾಡಿಸ್ಬೇಕು ಅಂತ ಮೂವ್ ಮಾಡಲಿಲ್ವ ನೀವೆಲ್ಲನೂ?
ಏನು ಮಾಡ್ತೀವಿ, ಒಂದು ಟೈಮ್ ಆದಮೇಲೆ ಆ ಡೈರೆಕ್ಟರ್ ಬೆಳೆದು ಆದಮೇಲೆ ಹೀರೋ ಆಗಿಬಿಟ್ರು ಅವರು. ಮತ್ತು ಅದೇ ಇದೇ ನಮ್ಮ ನಮ್ಮ ಬಜೆಟಲ್ಲಿ ಬಂದು ವರ್ಕ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಯಾರಿಗೂ.
ಕಷ್ಟ.
ಅವ್ರಿಗೂ ಒಂದು ಒಂದು ಇಮೇಜ್ ಬಂದು ಕುತ್ಕೊಂಡ್ಬಿಟ್ಟಿರುತ್ತೆ. ಅವರು ಆ ಬಜೆಟಲ್ಲಿ ಮಾಡಿದ್ರೇ ಒಂದು ಒಂದು ಇಮೇಜ್ ಇರುತ್ತೆ. ಸೊ ನಾನು ರಿಸ್ಕ್ ತಗೊಳಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೂ ನಾನು ಜಾಸ್ತಿ ಅವರಿಗೆ ಫೋರ್ಸ್ ಮಾಡಲಿಲ್ಲ ಅವಾಗ. ಅದರಿಂದ ಪ್ರೊಡಕ್ಷನ್ ಅಲ್ಲೇ ನಿಂತೋಯ್ತು ಅದು.
ಸೊ ಈ ಕಡೆ ಸಿನಿಮಾಯಿಂದ ಸ್ವಲ್ಪ ನಾವು ಡಿವಿಯೇಟ್ ಆಯಿತು ಅಂತಂದರೆ, ಸಿನಿಮಾಯಿಂದ ದೂರ ಆದಮೇಲೆ ಹರ್ಷ ದರ್ಬಾರ್ ಅವರು ಏನೇನು ಕೆಲಸ ಮಾಡಿದ್ರಿ, ಏನೇನು ಬಿಸ್ನೆಸ್ ಮಾಡಿದ್ರಿ, ಹೇಗಿತ್ತು ಅದರ ನಂತರ ಜೀವನ?
ಇಲ್ಲ, ಆ್ಯಕ್ಚುಲಿ ನಾನು ಟೂ ತೌಸಂಡ್ ಟೂ ಇಂದ ನಂಬರ್ ಒನ್ ತಮ್ ತಮಿಳ್ಗೆ ಡಬ್ ಮಾಡಿದೆ, ತಮಿಳ್ ರಿಲೀಸ್ ಮಾಡಿದೆ.
ಹಾಂ,
ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಿಟ್ಟು, ಬಟ್ ನನಗೂ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಅದೇ ಟೈಮಲ್ಲಿ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಸೊ ಸರಿಯಾಗಿ ರಿಲೀಸ್ ಆಗಲಿಲ್ಲ. ಆಮೇಲೆ ಒಂದು ಸಿನಿಮಾನೇ ಬ್ಯಾಡ್ ಅಂತ ಅಂದ್ಬಿಟ್ಟು ಒಂದು ನಮ್ಮ ಕನ್ಸ್ಟ್ರಕ್ಷನ್ ಲೈನಿಗೆ ನಾನು ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೆ ಚೆನ್ನೈಯಲ್ಲಿ.
Okay.
That is around two thousand crores project ಅದು ಆವಾಗ ಟೂ ತೌಸಂಡ್ ಟೂ ತ್ರೀಯಲ್ಲಿ. ಸೊ ಇಲ್ಲಿ ಆವಾಗ ನಮಗೆ ಮಾರ್ಕೆಟು ಇರಲಿಲ್ಲ. ಆಮೇಲೆ ಇವೆಲ್ಲ ನಮ್ಮ ಪ್ರಾಬ್ಲಮ್ಸ್ ಇತ್ತು ಇಂಡಸ್ಟ್ರಿಯಲ್ಲಿ. ಪಿಕ್ಚರ್ ಆದರೆ ರಿಲೀಸ್ ಮಾಡೋಕ್ಕಾಗಲ್ಲ, ಥಿಯೇಟರ್ ಸಿಗಲ್ಲ, ಫೈನಾನ್ಸ್ ಸಿಗಲ್ಲ, ಮಾರ್ಕೆಟ್ ಇದ್ದವ್ರಿಗೆ ಮಾತ್ರ ಅದು ಅಷ್ಟು ಸ್ಕೋಪ್ ಇತ್ತು. ಅದರಿಂದ ಆ ಟೈಮಲ್ಲಿ ಎರಡು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂದರೆ ನನಗೆ ನನ್ನ ಲೈಫೇ ಟರ್ನಿಂಗ್ ಪಾಯಿಂಟ್ ಥರ ಇತ್ತದು. ಸೊ ಅದಕ್ಕೆ ನಾನು ಶಿಫ್ಟ್ ಆಗಿಬಿಟ್ಟೆ ಈ ಕಡೆ.
ಓಕೆ, ಹರ್ಷ ಸರ್ ಅವರ ಜ ಲೈಫಲ್ಲಿ ಮದುವೆ ಅಂತ ಆಗಿದೆ ಯಾವಾಗ? ಮೇಡಮ್ ಎಲ್ಲಿ ಅವರು? ಮದುವೆ ಯಾವಾಗಾದ್ರಿ?
ಆ್ಯಕ್ಚುಲಿ ನಮ್ಮ ವೈಫು ಅವ್ರು ಆ್ಯಕ್ಚುಲಿ ಅರಸೀಕೆರೆ ಪ್ರಾಪರು, ನನ್ನ ಫ್ಯಾನ್ ಆ್ಯಕ್ಚುಲಿ.
ಓ ಹಾಂ, ಸಖತ್ತಾಗಿದೆ ಕತೆ.
ಸೊ ನನಗೆ ಕನ್ನಡ ಕನ್ನಡ ಬರ್ತಿರಲಿಲ್ಲ ಅಂದರೆ ನಾನು ಆ ಆ್ಯಕ್ಚುಲಿ ನಾನು ಹುಡುಗಿಯರಿಗೆ ಮಾತಾಡೋದೇ ಭಾಳ ಕಮ್ಮಿ ಸ್ಕೂಲ್ ಟೈಮಿಂದ. ಸೊ ಆ ಎಲ್ಲೋ ನನಗೆ ನೋಡಿ ರೆಕಗ್ನೈಸ್ ಮಾಡಿ ಫ್ರೆಂಡ್ಶಿಪ್ ಆಯಿತು. ಹಂಗೆ ಮಾತಾ ಮಾತಾಡ್ತಾ ಮಾತಾಡ್ತಾ ಹಂಗೆ ನಾನು ಕನ್ನಡ ಕಲಿಬೇಕಂತೇಳಿ ನನಗೆ ಅವರು ಲೋಕಲ್ ಲಿಂಗಾಯತ್ ಅವರು, ಅದರಿಂದ ಹಂಗೆ ಫ್ರೆಂಡ್ಶಿಪ್ ಆಗಿ ಕೊನೆಗೆ ಮದುವೆ ಆಗಿದ್ದು ಟೂ ತೌಸಂಡ್ ತ್ರೀಯಲ್ಲಿ.
ಇಲ್ಲಿ ಮದುವೆ ಎಲ್ಲ ಆಯಿತು ಸರ್? ಇಲ್ಲಿ ಇಲ್ಲೇನಾ?
ಇಲ್ಲೇ ಮನೆಯಲ್ಲೇ ಮಾಡಿದೆ ಮದುವೆ, ಇಲ್ಲೇ ಮದುವೆಯಲ್ಲಿ first floor.
Okay okay.
Reception ಅಲ್ಲಿ ಕ್ಲಬ್ಬಲ್ಲಿ ಒಂದು ಸ್ಮಾಲ್ ರಿಸೆಪ್ಷನ್ ಮಾಡಿ ಓನ್ಲಿ ಲಿಮಿಟೆಡ್ ಫ್ರೆಂಡ್ಸ್ ಸರ್ಕಲ್ ಮದುವೆ.
ಸೊ ಮದುವೆ ಆದ್ಮೇಲಿಂದ ಮದುವೆ ಲೈಫು ಹೇಗಿತ್ತು?
ಸೊ ನಾನು ಇಲ್ಲಿ ಮಕ್ಕಳನ್ನ ನೋಡಿಕೊಂಡು ಮನೆಯಲ್ಲಿ ಇದ್ದೆ. ನಮ್ಮ ಸಣ್ಣ ಪುಟ್ಟ ಕನ್ಸ್ಟ್ರಕ್ಷನ್ಸ್ ಲೈನಲ್ಲೆಲ್ಲ ನಮ್ಮ ಪ್ರೊಜೆಕ್ಟ್ಸ್ನ ಮಾಡ್ಕೊಂಡಿದ್ದೆ ನಾನು.
ಮಕ್ಕಳ ಹೆಸರೇನು ಸರ್? ಮಕ್ಕಳ ಹೆಸರೇನು?
ದೊಡ್ಡ ಮಗಳು ದಿಯಾ, ಚಿಕ್ಕವಳು ಕೃಪಾ, ಇಬ್ಬರು ಹೆಣ್ಮಕ್ಳು ನನಗೆ.
ಇಬ್ಬರು ಹೆಣ್ಮಕ್ಳು. ಸೊ ಏನು ಮಾಡ್ಕೊಂಡಿದ್ದಾರೆ ದಿಯಾ ಆ್ಯಂಡ್ ಕೃಪಾ ಅವರು?
ದಿಯಾ ದೊಡ್ಡವಳು ಪಿ ಯು ಸಿ ಫಸ್ಟಲ್ಲಿದ್ದಾಳೆ, ಚಿಕ್ಕವಳು ಕೃಪಾ ನೈನ್ತಲ್ಲಿ ಈ ವರ್ಷ.
ನೈನ್ತಲ್ಲಿದ್ದಾರೆ. ಅಂದರೆ ಮಕ್ಕಳೆಲ್ಲ ನಿಮ್ಮ ಸಿನಿಮಾಗಳು ಯಾವ್ದಾರು ನೋಡಿದಾರಾ?
ಈಗೀಗ ನೋಡಿದ್ದಾರೆ, ಅಂದರೆ ಒಂದು ಕೋವಿಡ್ ಟೈಮಲ್ಲಿ ಪೂರ್ತಿ ನೋಡಿಲ್ಲ, ಬಟ್ ಕೆಲವು ಪಾರ್ಟ್ ಕ್ಲಿಪ್ಪಿಂಗ್ಸ್ ಎಲ್ಲ.
ಕ್ಲಿಪ್ಪಿಂಗ್ಸು ಆ ಥರ. ಸೊ ಮೇಡಮ್ ಯಾವತ್ತು ಇವಾಗ ನಿಮಗೆ ಸಿನಿಮಾ ನಿಮ್ಮ ಫ್ಯಾನ್ ಅಂತ ಹೇಳಿದ್ರಿ, ಯಾವತ್ತು ಮೇಡಮ್ ಮತ್ತೆ ನೀವು ಸಿನಿಮಾದಲ್ಲಿ ಕಾಣಿಸ್ಕೋಬೇಕು ಇದು ಏನೋ ಹೇಳಿಲ್ಲ?
ಅವಳು ಆವತ್ತಿಂದ ಹೇಳ್ತಾನೆ ಇದ್ದಾಳೆ, ಸಿನಿಮಾ ಮಾಡು ಸಿನಿಮಾ ಮಾಡು ಅಂತ. ನಾನು ಮಾಡೋಣ ಮಾಡೋಣ ಅಂದ್ಕೊಂಡು ಇಪ್ಪತ್ತೈದು ವರ್ಷ ಹೆಂಗೆ ಆ ಮುಗ್ದದ್ದು ಗೊತ್ತಾಗಲಿಲ್ಲ.
ಎಲ್ಲದಕ್ಕೂ ಟೈಮ್ ಬರಬೇಕಲ್ಲ ಸರ್. ನಾವು ಅನ್ಕೊತೀವಿ, ಬಟ್ ಎಲ್ಲ ಅದು ಅದು ಇಟ್ಟು ಇವಾಗ ನಾವೇ ನೋಡಿ ಒಂದು ವರ್ಷದಿಂದ ಅನ್ಕೊತಿದ್ದೀವಿ ನಿಮ್ಮ ಇಂಟರ್ವ್ಯೂ ಮಾಡ್ಬೇಕಂತ, ಇವಾಗ ಆಗ್ತಿದೆ. ಸೊ ಇದು ನಾನು ನೀವು ಪ್ಲ್ಯಾನ್ ಮಾಡೋದಲ್ಲ, ಆ ಟೈಮ್ ಪ್ಲ್ಯಾನ್ ಮಾಡಬೇಕದು.
ಕರೆಕ್ಟ್,
ನಾವು ಅನ್ಕೊಳ್ಳೋದು ಒಂದು ನಿಮಿಷ, ಬಟ್ ಇದು ಆಗಬೇಕು, ಈ ಥರದ ಅನ್ಕೊಳ್ಳೋಂಗೆ ಆಗಬೇಕು. ಅದು ಬಿಟ್ಟು ಹರ್ಷ ಸರ್, ನಿಮ್ಮ ಇತರೆ ಬಿಸ್ನೆಸ್ಗಳಲ್ಲಿ ಅಂದರೆ ಇವಾಗ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು, ಟೆಕ್ಸ್ಟೈಲು, ನಿಮ್ಮದು ಪ್ಲೆಂಟಿ ಆಫ್ ಬಿಸ್ನೆಸ್ ಇದೆ. ಇವಾಗ ರೀಸೆಂಟಾಗಿ ಕೆಮಿಕಲ್ ಇಂಡಸ್ಟ್ರಿ ಏನೋ ಸ್ಟಾರ್ಟ್ ಮಾಡಿದ್ದೀರಾ.
ಹೌದೌದು.
ಸೊ ಇಷ್ಟು ಎಲ್ಲ ವ್ಯಾಪಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋಕ್ಕೆ ಅಂದರೆ ಒಂದು ಬೇಸಿಕ್ ನಾಲೆಜ್ ಇರಬೇಕು. ಸೊ ಹೆಂಗೆ ಬಂತು ಇಷ್ಟೆಲ್ಲ ನಾಲೆಜ್ ನಿಮಗೆ?
ಏನೋ ಅದ್ರ ಬಗ್ಗೆ ನಾವು ಹಾಡು ತಿಳ್ಕೊತೀವಿ, ಅದರ ಹಿಂದೆ ಓಡಾಡ್ತೀವಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೇವೆ. ಆ ಥರ ಇಮಿಡಿಯೇಟ್ ಯಾವುದೋ ಬಂತಂತೇಳಿ ಸ್ಟಾರ್ಟ್ ಮಾಡೋಕೆ ಹೋಗ್ತಾ ಇಲ್ಲ. ಸಿನಿಮಾನೂ ಅಷ್ಟೇ, ನಾನು ಎಡಿಟಿಂಗ್ ಇಡೋದು, ಪ್ರೊಡಕ್ಷನು, ಸ್ಟೋರಿ, ನಾವು ಉಪೇಂದ್ರ ಆಫೀಸ್ ಮಾಡಿ ಕಷ್ಟಪಡ್ತಿದ್ವಿ. ಒಂದು ಎರಡು ವರ್ಷ ನಾವು ಸಿನಿಮಾನೇ ಮಾಡಿಲ್ಲ. ಒಂದು ಗೋಗಿನ ಆಫೀಸ್ ಅಂತೇಳಿ ಅಲ್ಲಿ ಕತ್ರಗುಪ್ಪಿಯಲ್ಲಿ ಒಂದು ಫಿಫ್ಟೀನ್ ಬೈ ಟ್ವೆಲ್ವ್ ಒಂದು ರೂಮಲ್ಲಿ ಆಫೀಸ್ ಸ್ಟಾರ್ಟ್ ಮಾಡಿದ್ವಿ ನಾವು ಉಪೇಂದ್ರ ಎಲ್ಲ. ಎಂಟು ಸಾವಿರ ರೂಪಾಯಿ ಬಾಡಿಗೆ. ಸೊ ಯಾವ ಥರ ಸ್ಟಾರ್ಟಿಂಗಿಂದ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿಕೊಂಡು ಸಿನಿಮಾನ ಕಲ್ತ್ಕೊಂಡು ಅದೇ ಥರ ಎಲ್ಲ ಬಿಸ್ನೆಸ್ಸು ನಾವು.
ಕಷ್ಟ ಆಗಲ್ವಾ ಸರ್ ಮಲ್ಟಿ ಟಾಸ್ಕಿಂಗ್ಗಳಂದರೆ? ಒಂದೊಂದಕ್ಕೆ ಕಲಿಕೆಗೇ ಟೈಮ್ ಹೋಗ್ಬಿಟ್ರೆ ಅಂದರೆ ಅಂಥದ್ರಲ್ಲಿ ನೀವು ಎಲ್ಲದರಲ್ಲೂ ಪ್ರೂವ್ ಮಾಡ್ಕೊಂಡಿದ್ದೀರಾ. ಸಿನಿಮಾದ ಜೊತೆಗೆ ನೀವು ಯಾವ್ಯಾವ ಬಿಸ್ನೆಸ್ ಮಾಡಿದರೆ ಎಲ್ಲದರಲ್ಲೂ ಗೆದ್ದು ಬಂದಿದ್ದೀರಾ ನೀವು. ಈ ಕಲ್ತು ಮಾಡೋದು ಸೀಕ್ರೆಟ್ ಏನಾದ್ರಿಂದ?
ನೀವು ಅಂತೀರ, ಬಟ್ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಬಿಜಾಪುರಲ್ಲಾಗಲಿ, ನಿಮಗೆ ಸಕ್ಸಸ್ ಸಿಗಿಲ್ಲ, ಅದಕ್ಕೆ ನೀವು ಸಿನಿಮಾ ಬಿಟ್ಟು ಹೋಗಿದ್ರೆ ಅಂತ ಅನ್ಕೋತಾರೆ. ಆ್ಯಕ್ಚುಲಿ ಸಕ್ಸಸ್ ಅಂದರೆ ನನಗೇನು ಅರ್ಥನೇ ಆಗಲಿಲ್ಲ, ಅದಕ್ಕೆ ನನಗೂ ಅರ್ಥ ಆಗ್ತಾಯಿಲ್ಲ.
ಅದು ಏನು ಸರ್ ಸಕ್ಸಸ್ ಅಂದರೆ ಏನು ಸರ್?
ಸಕ್ಸಸ್ ಅಂದ್ರೆ ಮತ್ತೆ ಇಲ್ಲಿವರೆಗೆ ನನಗೆ ಒಂದು ಒಬ್ಬರು ನಾಲ್ಕು ಜನ ಗುರ್ತಿರೋದಂದ್ರೆ ಅದಕ್ಕಿಂತ ಸಕ್ಸಸ್ ಏನು ಬೇಕು ನಿಮಗೆ? ಸಕ್ಸಸ್ ಮೀನ್ಸ್ ಎಲ್ಲ ಪಿಕ್ಚರ್ ಸೂಪರ್ ಹಿಟ್ ಆಗಬೇಕಾ?
ಅಲ್ಲ ಸರ್, ಸೋ
ಇಲ್ಲ ಇವ ಒಂದು ನೂರು ಪಿಕ್ಚರ್ ಮಾಡಿದ್ರೆ ನೀವು ಸಕ್ಸಸ್ ಅಂತಾನೆ? ಸಿನಿಮಾ ಬಿಟ್ಟಿದ್ದು ನಾನು, ನನಗೆ ಸಿನಿಮಾ ಬಿಟ್ಟಿಲ್ಲ ಆ್ಯಕ್ಚುಲಿ, ನಾನು ಸಿನಿಮಾ ಬಿಟ್ಟು ಬಂದಿರೋದು ಆಚೆ.
ಹಾಂ
ಸೊ ಅವ್ರಿಗೆ ಅದು ಆ ವಿಷಯ ಜನರಿಗೆ ಗೊತ್ತಾಗಿ ಗೊತ್ತಿರಲ್ಲ.
ಅಲ್ಲ, ನಾನು ಹೇಳೋದೇನು ಗೊತ್ತಾ ಹರ್ಷ ಸರ್, ಇವಾಗ ಸೋತಿದ್ದೀವಿ ಅಂತಾರೆ. ನಾನು ಸಿನಿಮಾ ಮಾಡಿದ್ದೀನಿ, ಸೋತಿದ್ದೀವಿ ಅಂತ ಹೇಳ್ತಾರೆ. ಸೋಲು ಅಂದರೆ ಏನು ಸರ್?
ಸೋತು ಗೆಲ್ಬೇಕು ಆ್ಯಕ್ಚುಲಿ,
ಒಂದು ಇವಾಗ ಒಂದು ಹುಡುಗಿ ನಿಮ್ಮ ಮೇಡಮ್ ಅವ್ರದ್ದೇ ತೊಗೊಳ್ಳೋಣ, ಅಥವಾ ನಾನು ನನ್ನ ಹೆಂಡ್ತಿ ತೊಗೊತೀನಿ, ನೀವು ನಿಮ್ಮ ಮೇಡಮ್ನ ಮೇಡಮ್ನ ನೋಡಿ ನೀವು ಸೋತಿದ್ದಕ್ಕೇನೆ ನೀವು ಅವ್ರನ್ನ ಗೆದ್ದಿರೋದು ಅಲ್ವಾ? ಇವಾಗ ನಾನು ಕೂಡ ನನ್ನ ವೈಫ್ನ ನೋಡಿ ಅವತ್ತಿನ ಲವ್ ಮಾಡಬೇಕಾದ್ರೆ ಅವಳಿಗೆ ಮನಸ್ಸು ಸೋತಿದ್ದಕ್ಕೆ ಇವತ್ತು ನಾನು ಗೆದ್ಬಿಟ್ಟು ನನ್ನ ಮನೆ ಯಜಮಾನಿ ಆಗಿರೋದು ಅವಳು.
ಕರೆಕ್ಟು.
ಹಾಗೆ ಸಿ ಸೋಲ್ ಅಂದ್ರನ್ನ
ಇಲ್ಲ, ಆ ಥರ ಸೋತಿದ್ದೀನಿ ಅಂದ್ರೆ ನಾನು ಆಪ್ರೇಷನ್ ಅಂತ ಸೂಪರ್ ಫ್ಲಾಪು ಒಂದು ರೂಪಾಯಿ ಬರಲಿಲ್ಲ ಅದಂತ ಹೇಳಿ ನಾನು ಮತ್ತೆ ನಂಬರ್ ಒನ್ ಮಾಡ್ತಿರ್ಲಿಲ್ಲ. ನಾನು ಮತ್ತೆ ಚಾಲೆಂಜ್ ತೊಗೊಂಡು ಮತ್ತೆ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಂಬರ್ ಒನ್ಗೂ ನಾವು ಮೂರು ವರ್ಷ ಕಷ್ಟಪಟ್ಟಿದ್ದೀವಿ. ಕಷ್ಟಪಟ್ಟಿಂತಲ್ಲ ನಾವು ಎಲ್ಲಿ ಬೇಕಾದ ಅಲ್ಲೇ ಮಲ್ಕೋತಾ ಇದ್ವಿ. ನಾವು ನನಗೆ ಸಾಧುಗೆ ರೂಮೇ ಇರ್ತಿರ್ಲಿಲ್ಲ ರಾತ್ರಿ ಮಲ್ಗೋಕ್ಕೆ, ಅಲ್ಲಲ್ಲೇ ಮಲ್ಗ್ಬಿಡ್ತಿದ್ವಿ. ಬೆಳಿಗ್ಗೆ ಫಸ್ಟ್ ಶಾಟ್ ನಂದೇ. ಮತ್ತೆ ಬದಾಮಿ ಹೋಗಿದ್ದೀವಿ, ಪರ್ಮಿಷನ್ಸ್ ಇಲ್ಲ ನಮಗೆ. ಬಿಜಾಪುರ್, ಬದಾಮಿ, ಐಹೊಳೆ, ಪಟ್ಟದಕಲ್ ಪರ್ಮಿಷನ್ಸ್ ಇಲ್ಲ. ಪರ್ಮಿಷನ್ ನಾವು ಅಲ್ಲಿ ಡೆಲ್ಲಿ ಕಳಿಸಿದ್ದು, ಆವಾಗ ಡೆಲ್ಲಿ ಕಳಿಸ್ಬೇಕಿತ್ತು. ಡೆಲ್ಲಿಗೆ ಆರು ತಿಂಗಳ ಮುಂಚೆ ಕಳಿಸಿದ್ವಿ, ಪರ್ಮಿಷನ್ ಆ ಏಜೆಂಟು ಪರ್ಮಿಷನ್ಸ್ ಮಾಡಿಲ್ಲ. ನಾನು ಬದಾಮಿಲಿ ಶೂಟ್ ಮಾಡಬೇಕು, ಬಿಟ್ಬಿಟ್ಟು ಡೆಲ್ಲಿ ಹೋಗಿ ಪರ್ಮಿಷನ್ ತೊಗೊಂಬಂದಿದ್ದೀನಿ. ಸೊ ಈ ಥರ ಸುಮಾರು ಕಷ್ಟಪಟ್ಟಿದ್ದೆ ಅದಕ್ಕೆ. ಆ ಬಟ್ ಆ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇಲ್ಲಿವರೆಗೆ ಇವತ್ತಿನವರೆಗೆ ಓಡ್ತಾ ಇದೆ. ನಂಬರ್ ಒನ್ ಉದಯ ಟಿ ವಿಯಲ್ಲಿ ಇವತ್ತಿನವರೆಗೂ ಓಡ್ತಾ ಇದೆ.
ಹೌದು ಹೌದು
ಇನ್ನು ಇವತ್ತಿನವರೆಗೂ ಸ್ಪಾನ್ಸರ್ಸ್ ಇದ್ದಾರೆ.
ಸರ್, ಅದರಿಂದನೇ ನಿಮ್ಮನ್ನೆಲ್ಲ ಎಷ್ಟೋ ಜನ ಇನ್ನೂ ಜಿ
ಆ ಬೆಳ್ಳಿ ಚುಕ್ಕಿ ಸಾಂಗು ಒಂದೂವರೆ ವರ್ಷ ನಂಬರ್ ಟಾಪ್ ಒನ್ ಅಲ್ಲಿ ಇತ್ತದು ಆವಾಗ.
ಟ್ರೆಂಡಿಂಗಲ್ಲಿತ್ತದು. ಆವತ್ತು ಟಾಪ್ ಟೆನ್ ಅಂತ ಬರ್ತಿತ್ತು ಸ್ನೇಹಿತರೆ.
ಹಾಂ ಹಾಂ
ಆ ಟಾಪ್ ಟೆನ್ ಅನ್ನೋ ಕಾರ್ಯಕ್ರಮದಲ್ಲಿ ಬೆಳ್ಳಿ ಚುಕ್ಕಿ ಬಾಲಿ ನೀನೊಂದು ಪ್ರೇಮ ದೋಲೆ ಆ ಹಾಡು ನಂಬರ್ ಒನ್ ಪೊಸಿಷನಲ್ಲೇ ಇದ್ದಿದ್ದು ಆ ಸಾಂಗು. ಅಂದರೆ ಸಿನಿಮಾ ಅನ್ನೋದು ತುಂಬ ಕೊಟ್ಟಿರುತ್ತೆ ಸರ್. ನಾವು ಅದನ್ನೇನು ಮಾಡ್ಬಿಡ್ತೀವಿ, ಸಿನಿಮಾಯಿಂದ ಹಂಗಾಗ್ತೀವಿ ಹಿಂಗೆ. ಸಿ ಸಿನಿಮಾಯಿಂದ ಯಾವತ್ತೂ ನಮಗೆ ಕೆಟ್ಟದಾಗಿಲ್ಲ. ಆದರೆ ಸಿನಿಮಾ ಮಾಡೋದ್ರಿಂದ ಕೆಲವು ನಮಗೆ ಅಥವಾ ವ್ಯಾಪಾರ ಮಾಡೋದ್ರಿಂದ ಕೆಲವು ಸಣ್ಣ ಪುಟ್ಟ ಎಡವಟ್ಟುಗಳಾಗಿರ್ಬೋದು. ಸಿನಿಮಾ ಯಾರಿಗೂ ಯಾವತ್ತೂ ಕೆಟ್ಟದ್ದು ಮಾಡಿಲ್ಲ ಸರ್. ಅದು ಗುರುತು ಗೌರವ ಎಲ್ಲರೂ ಕೊಟ್ಟು ಸರ್.
ಕರೆಕ್ಟ್.
ಬಿಜಾಪುರದಲ್ಲಿ ಇದ್ದಂಥ ಒಬ್ಬ ಹರ್ಷ ದರ್ಬಾರ್ನ ಒಬ್ಬ ಕಲಾವಿದ ಹರ್ಷ ದರ್ಬಾರ್ ಆಗಿ ನನಗೂ, ನಾನು ಸುಳ್ಳು ಹೇಳಲ್ಲ ಸರ್. ನಾನು ಈ ಕಾರ್ಯಕ್ರಮ ಮಾಡಬೇಕಾದ್ರಾಗಲಿ ಅಥವಾ ಈ ಕ್ಯಾಮ್ರಾ ಮುಂದೆ ಕೂತಾಗಲಿ ನಾನು ಜನಗಳ ಮುಂದೆ ಸುಳ್ಳು ಹೇಳಲ್ಲ. ನಿಮ್ಮನ್ನು ಕೇಳಿಕೊಂಡು ಒಂದು ನೂರು ಮೆಸೇಜ್ಗಳು ಬಂತು, ಒಂದು ಐವತ್ತು ಮೆಸೇಜ್ಗಳು ಬಂತು, ನಾನು ಹೇಳಲ್ಲ ಸರ್. ಹರ್ಷ ದರ್ಬಾರ್ ಅವರ ಸಂದರ್ಶನ ಮಾಡಿ ಅಂತ ಒಂದು ಹತ್ತರಿಂದ ಹದಿನೈದು ಮೆಸೇಜ್ ಅಂತೂ ನನಗೆ ಬಂದಿದೆ ಸರ್.
ಅಂದರೆ ಜನ ನಿಮ್ಮನ್ನು ಇವತ್ತಿಗೂ ಜ್ಞಾಪಕ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ನಾನು ಹೇಳೋದು ಅದನ್ನು.
ಕರೆಕ್ಟ್ ಕರೆಕ್ಟ್
ನೀವು ಅನ್ಕೊಂಡಿದ್ದೀರ ನಾನು ಇಷ್ಟು ದೂರದ ಆಗ್ಬಿಟ್ಟಿದೆ ಇಂಡಸ್ಟ್ರಿಯಿಂದ ಜನ, ಇಲ್ಲ ಸರ್. ಇವತ್ತಿನ ಮಾಧ್ಯಮಗಳು ಅಥವಾ ಇವತ್ತಿನ ಟಿ ವಿ ಚಾನಲ್ನಲ್ಲಿ ನೀವು ಮಾಡಿರೋ ಸಿನಿಮಾಗಳು ನಿಮ್ಮ ಪಾತ್ರಗಳನ್ನ ಜೀವಂತವಾಗಿ ಉಳಿಸಿದೆ ಸರ್ ಅದನ್ನು.
ಕರೆಕ್ಟ್. ಈಗ ಸಕ್ಸಸ್ ಇಲ್ಲ ಅಂದರೆ ನೀವು ನನಗೆ ಯಾಕೆ ಹುಡ್ಕೊಂಡ್ ಬರ್ತೀರಿ ಹೇಳಿ?
ಖಂಡಿತ ಸರ್,
ಇದು ಸಕ್ಸಸ್ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್.
ಜನರಿಗೆ ಹೇಳಕ್ ಇಷ್ಟಪಡ್ತೀನಿ, ಸಕ್ಸಸ್ ಅಂದರೆ ನೂರಾರು ಪಿಕ್ಚರ್ ಮಾಡೋ ಸಕ್ಸಸ್ ಅಲ್ಲ. If you make one movie, people recognise, that is also success. ಸಿನಿಮಾನ ನಾನು ಬಿಟ್ಟಿದ್ದು, ಸಿನಿಮಾ ನನಗೆ ಬಿಟ್ಟಿಲ್ಲ ಕೈನ.
ತುಂಬ ಒಳ್ಳೆ ಸ್ಟೇಟ್ಮೆಂಟ್ ಸರ್ ಅದು, ತುಂಬ ಒಳ್ಳೆ ಸ್ಟೇಟ್ಮೆಂಟ್ ಅದು. ಆ್ಯಂಡ್ ತೆಲುಗು ಪಿಕ್ಚರ್ ಕೂಡ ಯಾವುದೋ ಒಂದು ಮಾಡಿದ್ರಿ ಅಂತ ಕೇಳ್ಪಟ್ಟೆ,
ತೆಲುಗು ಒಂದು ದೇವರಾಗಮ್ ಅಂತ ಶ್ರೀದೇವಿ ಅರವಿಂದ್ ಸ್ವಾಮಿದು. ಅವಾಗ ನಾನು ತೆಲುಗು ರೈಟ್ಸ್ ತೊಗೊಂಡು ಅದನ್ನು ಪ್ರೊಡ್ಯೂಸ್ ಮಾಡಿದ್ದು.
ತೆಲುಗು ಪಿಕ್ಚರ್ನ ಸರ್.
ಹೌದು.
ಈ
ಪ್ಲಸ್ ಇವನ್ ಓಂಕಾರಮ್ ಓಂಕಾರಮ್ಗೂ ನಾನೇ ಫೈನಾನ್ಸರ್ ಅದಕ್ಕೆ.
ಯಾವ ಓಂಕಾರಮ್ಮ?
ಓಮ್ ರೀಮೇಕ್ ಮಾಡಿದ್ರಲ್ಲ ಡಾ ಡಾಕ್ಟರ್ ರಾಜಶೇಖರ್ ಡಾಕ್ಟರ್ ರಾಜಶೇಖರ್ ರೈಟ್ಸ್ ತಗೊಳ್ಳೋ ದುಡ್ಡು ನಾನು ಕೊಟ್ಟಿದ್ದೀನಿ ಇದೇ ಮನೆಯಲ್ಲಿ.
ಹಾಂ, ರಾಜಶೇಖರ್ ಅವರು. ಓ, ಇಲ್ಲೇ ನೋಡಿ ಸರ್, ಎಷ್ಟು ಸತ್ಯಗಳು ನಿಮ್ಮ ಒಳಗಡೆ ಅಡ್ಕೊಂಡು ಕೂತಿದೆ ಸರ್.
ಡಾಕ್ಟರ್ ರಾಜಶೇಖರ್ ಮನೇಲಿ ಕೂತಿದ್ರು, ಸಿನಿಮಾನೇ ಇರಲಿಲ್ಲ ಅವರಿಗೆ.
ಅವರಲ್ಲಿ ಹೈದರಾಬಾದ್.
ನನಗೆ ಡಾಕ್ಟರ್ ರಾಜಶೇಖರ್ ಅಂದ್ರೆ ಯಾರು ಗೊತ್ತಿಲ್ಲ ಆ್ಯಕ್ಚುಲಿ. ಉಪೇಂದ್ರ ಅವರೆಲ್ಲ ಹೇಳಿದ ಮೇಲೆ ಗೊತ್ತಾಗಿ ದೊಡ್ಡ ಸ್ಟಾರು ಹಂಗೆ ಹಿಂಗೆ ಅಂತ ಅಲ್ವೇ. ನಾನು ಯಾವ ಸ್ಟಾರ್ ಬಗ್ಗೆ ಅಷ್ಟೊಂದು ಕ್ರೇಜ್ ಇರಲಿಲ್ಲ. ಸೊ ಅದರಿಂದ ನನಗೆ ಡಾಕ್ಟರ್ ರಾಜಶೇಖರ್ ತೆಲುಗು ತಮಿಳೆಲ್ಲ ನೋಡ್ತಿರ್ಲಿಲ್ಲ ನಾವು. ಕನ್ನಡ ಬಿಟ್ಟರೆ ಹಿಂದಿ ಇಲ್ಲ ಇಂಗ್ಲೀಷ್ ಪಿಕ್ಚರ್ಗಳು. ಸೊ ನಾವು ಮ್ಯಾಕ್ಸಿಮಮ್ ನಮ್ಮ ನಾರ್ತ್ ಕನ್ನಡ ಎಲ್ಲ ಎಲ್ಲ ಹಿಂದಿ ಹಿಂದಿ ಆಡಿಯನ್ಸ್ ಜಾಸ್ತಿ ಅಲ್ಲಿ. ಕನ್ನಡ ಅಷ್ಟು ಫಿಫ್ಟಿ ಫಿಫ್ಟಿ ಅಂದ್ಕೊಳ್ಳಿ.
ಹಾಂ, ರಾಜಕೀಯದಲ್ಲಿ ಏನು ಹರ್ಷ ಅವ್ರಿಗೆ ಆಸಕ್ತಿ ಬರಲಿಲ್ವಾ ಪೊಲಿಟಿಕಲಿ?
ಪಾಲಿಟಿಕ್ಸ್ ಆ್ಯಕ್ಚುಲಿ ಮಲ್ಯ ಅವರು ಪಾರ್ಟಿ ಜನತಾ ಪಾರ್ಟಿ ಅಂತ ಮಾಡಿದ್ರು. ಆವಾಗ ನನಗೆ ಎಮ್ ಎಲ್ ಎ ಟಿಕೆಟ್ ಕೊಡ್ತೀನಿ ಅಂದರು, ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಸುಮಾರು ಒಂದು ತಿಂಗಳು ಫೋರ್ಸ್ ಮಾಡಿದರು ನನಗೆ, ಇಲ್ಲಪ್ಪ ಅಲ್ಲಿ ಎಮ್ ಎಲ್ ಎ ನನ್ನ ಕ್ಲೋಸ್ ಫ್ರೆಂಡು, ಆಮೇಲೆ ನನಗೆ ಪಾಲಿಟಿಕ್ಸ್ ಇಂಟ್ರೆಸ್ಟ್ ಇಲ್ಲ ಅಂಥೇಳಿ ಅವಾಗ ಆವಾಗಿಂದ ಅವಾಯ್ಡ್ ಮಾಡಿದ್ದೀನಿ.